ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಮ್ಮ ತುಮಕೂರು ಜಿಲ್ಲೆ ಸಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿ ಹತ್ರ ಚಿನ್ನಪ್ಪನಹಳ್ಳಿ ನಿರಾಶ್ರಿತರ ಆಶ್ರಮ ನೋಡ್ದೆ, ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತನ. ಇಲ್ಲಿ ನಮ್ಮ ಸಾರ್, ಸರ್ ನಿಮ್ಮ ಹೆಸರು?
ಆ, ಗುರುಪ್ರಸಾದ್ ಅಂತ.
ಗುರುಪ್ರಸಾದ್ ಅಂತನ. ಇವರೇನೆ ಇಲ್ಲೆಲ್ಲ ನೋಡ್ಕೊಂತ ಇರೋದು. ನೋಡಿ, ಇಲ್ಲಿ ಗುರ್ತು ಪರಿಚಯ ಇಲ್ದವ್ರಿಗೆಲ್ಲನ ಇವರು ಆಶ್ರಯ ಕೊಟ್ಟಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇಲ್ಲಿ ಪರಿಸ್ಥಿತಿ ಇದೆ ಅಂತನ. ಮತ್ತೆ ಹಿಂದೆಗಡೆ ನೋಡ್ತಾ ಇರ್ಬೋದು ನೀವು, ಬ್ಯಾಕಲ್ಲಿ ಮನೆ ಸಹ ಪಾಯ ಎಲ್ಲ ಹಾಕಿದ್ದಾರೆ. ಯಾಕೆಂದ್ರೆ ಇವಾಗ ಪಾಯ ಎಲ್ಲ ಹಾಕಿದ್ದಾರೆ ಅಂದ್ರೆ ಅವ್ರಿಗೆ ಮುಂದಕ್ಕೆ ಇನ್ನೂ ಕಟ್ಟಕ್ಕೆ ಇಲ್ಲಿ ಅವ್ರಿಗೆ ಸಹಾಯ ಮಾಡ್ಲೇಬೇಕು. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತನ. ಮಳೆ ಗಿಳೆ ಬಂದ್ರು ಸಹ ಸೋರುತ್ತೆ, ತುಂಬಾ ಕಷ್ಟ ಇದೆ. ಬೇಕಾದ್ರೆ ಅವರೇ ಮಾತಾಡ್ತಾರೆ. ಸರ್ ಹೇಳಿ ಸರ್. ಹ್ಮ್.
ಆ, ಸರ್ ನಾನು ಗುರುಪ್ರಸಾದ್ ಅಂತ.
ಹಾ.
ಸುಮಾರು ನಾಲ್ಕು ವರ್ಷದಿಂದನೂ ಇಲ್ಲಿ ನಿರಾಶ್ರಿತರ ಸೇವಾಶ್ರಮವನ್ನ ಮಾಡ್ತಾ ಇದ್ದೀವಿ.
ಹ್ಮ್.
ನಾವು ಏನಂದ್ರೆ ಯಾರು ಇಲ್ಲದೆ ಇರುವಂಥವ್ರು, ಮತ್ತೆ ವೃದ್ಧರು, ಮತ್ತೆ ಯಾರು ರಸ್ತೆಯಲ್ಲಿ ಇರ್ತಾರೆ, ಮತ್ತೆ ಇದ್ರಲ್ಲಿ ಇರ್ತಾರೆ ಅಂಥವ್ರನ್ನೆಲ್ಲ ಕರ್ಕೊಂಬಂದು ಸಾಕ್ತಾ ಇದ್ದೀವಿ.
ಹ್ಮ್.
ಆ, ನಮ್ಮ ಕೈಲಾಗಿರುವಂಥ ಇದೊಂದು ಸೇವೆ ಅಂತ ಹೇಳಿ ನಾವು ಸುಮಾರು ಐ ನಾಲ್ಕು ಐದು ವರ್ಷಗಳಿಂದಾಗಿ ನಮ್ಮ ಕೈಲಾಗಿರುವಂಥದ್ದು ನಾವೇ ಸ್ವಂತ ಹಣದಿಂದಾಗಿ ಎಲ್ಲವನ್ನ ಖರ್ಚು ಮಾಡಿ ಮಾಡಿದ್ದೀವಿ. ಈಗಾಗಲೇ ಸ್ವಂತ ಜಾಗ ತಗೊಂಡು ಇವಾಗೆಲ್ಲ ಪಾಯ ಹಾಕಿದೀವಿ. ಇದುವರೆಗೂ ಎಲ್ಲ ಒಂದು ಹದಿನೈದು ಲಕ್ಷ ಆಗಿದೆ. ಜಾಗ ಎಲ್ಲ ತಗೊಂಡು ಪಾಯ ಎಲ್ಲ ಹಾಕಿ ಒಂದು ಪಾಯಕ್ಕೆ ಒಂದು ಆರೇಳು ಲಕ್ಷ ಆಯ್ತು. ಸ್ವಂತದಿಂದಾಗಿ ಏನಾಗುತ್ತೋ ಅಷ್ಟು ಮಾಡಿದ್ದೀವಿ. ಆ, ನಮಗೆ ತುಂಬಾ ಆಸೆ ಇದೆ, ಇನ್ನೂ ಅನೇಕ ಅನಾಥರು ಎಷ್ಟೋ ಜನ ಇದ್ದಾರೆ, ಅಂಥವರಿಗೋಸ್ಕರ ಕಟ್ಟಬೇಕು ಅಂತಿದೆ. ಆ ಸೇವೆಯಲ್ಲಿ ಏಕೆಂದ್ರೆ ನ- ಎಲ್ಲರೂ ಸಹ ಕೈ ಜೋಡಿಸೋದಾದ್ರೆ ತುಂಬಾ ಆಶೀರ್ವಾದವಾಗಿರ್ತದೆ, ಎಲ್ಲರಿಗೂ ಒಂದು ಒಳ್ಳೇದಿರ್ತದೆ.
ಸ್ನೇಹಿತರೆ, ನೀವು ವಿಡಿಯೋ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತನ. ದಯವಿಟ್ಟು ವಿಡಿಯೋ ನೋಡೋರು ದಯವಿಟ್ಟು ಶೇರ್ ಮಾಡಿ. ಯಾಕೆಂದ್ರೆ ಶೇರ್ ಮಾಡೋದ್ರಿಂದನ ಯಾರಾದ್ರೂ ಹೆಲ್ಪ್ ಮಾಡೋರು ಖಂಡಿತ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ತೆ. ಇದು ಕೃಪಾಶ್ರಯ ಸೇವಾ ಟ್ರಸ್ಟ್ ಅಂತ ಚಿನ್ನಪ್ಪನಹಳ್ಳಿ ಗ್ರಾಮದಲ್ಲಿರೋದು. ನಾವು ನಿರಾಶ್ರಿತರಿಗಾಗಿ ಆಶ್ರಮ ಕಟ್ತಾ ಇದ್ದೀವಿ. ನಮ್ಮ ಸ್ವಂತ ಹಣದಲ್ಲಿ. ಇವರು ನಮ್ಮ ಹಸ್ಬೆಂಡ್ ಗುರುಪ್ರಸಾದ್ ಅಂತ, ನನ್ನ ಹೆಸರು ಗೀತಾ ಗುರುಪ್ರಸಾದ್ ಅಂತ. ನಾವು ಇಲ್ಲಿ ಕೃಪಾಶ್ರಯ ಸೇವಾ ಟ್ರಸ್ಟಲ್ಲಿ ಅನಾಥರಿಗೋಸ್ಕರ ಆಶ್ರಮ ಕಟ್ಟಬೇಕು ಅಂತ ಒಂದು ಇದನ್ನ ಇಟ್ಟಿದ್ದೀವಿ, ಆಸೆ ಇಟ್ಕೊಂಡಿದ್ದೀವಿ. ಎಷ್ಟೋ ಸ್ವಂತ ಹಣದಲ್ಲಿ ನಮ್ಮ ಮಕ್ಕಳನ್ನ ಓದಿಸ್ತಾ, ನಿರಾಶ್ರಿತರನ್ನ ಸಾಕ್ತಾ, ಎಷ್ಟೋ ಅನಾಥರನ್ನ, ರೋಡ್ ಬದಿಯಲ್ಲಿರೋಂಥವ್ರನ್ನ, ತಂದೆ ತಾಯಿ ಆ ನ- ದಿಕ್ಕಿಲ್ದಂಥವ್ರನ್ನ ಕರ್ಕೊಬಂದು ಸಾಕೋ ಅಂಥದ್ದನ್ನ ನಾವು ಆಸೆ ಇಟ್ಟಿದ್ವಿ. ಹಂಗಾಗಿ ನಾವು ಇಲ್ಲಿ ಎಲ್ಲ ಥರದ ಸೌಲಭ್ಯಗಳನ್ನ ಮಾಡಬೇಕು ಅಂತ ಇದ್ದೀವಿ. ಇಲ್ಲಿ ಕಟ್ಟಲಿಕ್ಕೆ ನಾವು ಎಷ್ಟು ಜಾಗ ಎಲ್ಲ ತಗೊಂಡು ಮತ್ತೆ ಪಾಯ ಎಲ್ಲ ಹಾಕಿ ಸುಮಾರು ಒಂದು ಹತ್ತು ಹದಿನೈದು ಲಕ್ಷದವರೆಗೆ ನಮ್ಮದು ಸ್ವಂತ ಹಣದಿಂದ ಮಾಡಿದ್ದೀವಿ. ಯಾವುದೇ ಗೌರ್ಮೆಂಟ್ ಸಹಾಯ ನಮಗೆ ಕೇಳಿಲ್ಲ ನಾವು ಇದುವರೆಗೂ. ಇದು ಮೊದಲನೇ ಬಾರಿ ಸರ್ ಹತ್ರ ಮಾತಾಡುವಾಗ ಸರ್ ನಿಮಗೋಸ್ಕರ ನಾವು ಹೆಲ್ಪ್ ಮಾಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಅವ್ರಿಗೆ ಕೂಡ ನಾವು thank you ಹೇಳಕ್ ಇಷ್ಟಪಡ್ತೀವಿ. ದೇವ್ರು ಅವ್ರನ್ನೂ ಚೆನ್ನಾಗಿಟ್ಟಿರ್ಲಿ. ನೀವು ಅದೇ ರೀತಿ ಎಷ್ಟೋ ಜನ ತಂದೆ ತಾಯಿನ ಕಳ್ಕೊಂಡಿರ್ತೀರಾ ಅಂತ ಅನಾಥರು ಇರ್ತೀರಾ, ಅವರಿಗೆ ಇವ್ರ ಮುಖಾಂತರ ತಂದೆ ತಾಯಿನ ನೋಡ್ಬೋದು. ನಿಮ್ಮ ಕೈಲಾದಂಥ ಸಹಾಯ ಮಾಡಿ ಇಲ್ಲಿ ಈ ಜಾಗದಲ್ಲಿ ಒಂದು ಕಳ್ಳಂಬೆಳ್ಳ ಗ್ರಾಮದಲ್ಲಿ ಒಂದು ಅನಾಥಾಶ್ರಮ ಆಗಬೇಕು ಅನ್ನೋ ಉದ್ದೇಶ ನಮಗಿದೆ, ನಿಮಗೂ ಇರ್ಲಿ. ಎಲ್ಲಾರು ಕೈ ಜೋಡಿಸಿ ಜೋಡಿಸಿ ಈ ಆಶ್ರಮವನ್ನ ಕಟ್ಟೋಣ. ನಿಮ್ ಕೈಲಾದಂಥ ಸಹಾಯಗಳನ್ನ ಮಾಡ್ರಿ. ಊಟದ ವ್ಯವಸ್ಥೆ ಆಗ್ಲಿ, ಮತ್ತೆ ಆಮೇಲೆ ಯಾವ್ದಾದ್ರು ಜಾಗ ತಗೊಂಡಿರೋದಕ್ಕೆ ಕಟ್ಟಲಿಕ್ಕೆ ಏನಾದ್ರು ವ್ಯವಸ್ಥೆ ಆಗ್ಲಿ, ನಿಮ್ ಕೈಲಾದಂಥ ಹೆಲ್ಪ್ಗಳನ್ನ ಮಾಡ್ರಿ ಅಂತ ಹೇಳಿ ಸರ್ ವಿಡಿಯೋ ಮೂಲಕ ನಾವು ಕೇಳ್ಕೊಳ್ತಾ ಇದೀವಿ. ಎಲ್ಲರಿಗೂ ಧನ್ಯವಾದ.
ನಮಸ್ತೆ ಎಲ್ಲರಿಗೂ. ಇದು ಕೃಪಾಶ್ರಮ ಸೇವಾ ಟ್ರಸ್ಟಲ್ಲಿ ಕರ್ ನಾವು ಈ ಅನಾಥರಿಗೆಲ್ಲ ಸೇವೆಗಾಗಿ ನಾವು ಮಾಡೋಕ್ಕೆ ನಮಗೂ ತಂದೆ ತಾಯಿ ಇಲ್ಲ, ಇವರೇ ತಂದೆ ತಾಯಿ ಅಂತ ನಾವು ಇವ್ರನ್ನ ನೋಡ್ಕೊಳಕ್ಕಾಗಿ ಈ ಸ್ಥಳದಲ್ಲಿ ಇದ್ದೇವೆ. ಅದಕ್ಕಾಗಿ ಇವ್ರಿಗೂ ಎಷ್ಟೋ ಪ್ರಯತ್ನಗಳೆಲ್ಲ ಮಾಡ್ತಿದ್ದಾರೆ. ಆದರೆ ಇವ್ರಿಗೆ ಹೆಂಡತಿ ಮಕ್ಕಳು ಅಂತನ್ನಲ್ಲ, ಆದರೆ ಊಟ ನಿದ್ರೆ ಅನ್ನಲ್ಲ, ಯಾವಾಗ್ಲೂ ಇವ್ರ ಬಗ್ಗೆನೇ ಚಿಂತೆ ಮಾಡುತ್ತಾ ಸದಾ ಕಾಲ ಇವ್ರಿಗೆ ಏನಾದ್ರೂ ಮಾಡ್ಬೇಕು. ಎಷ್ಟೋ ಜನ ರಸ್ತೆ ಬದಿಯಲ್ಲಿ ಅಲ್ಲಿ ಇಲ್ಲಿ ಮಲಗ್ತಾ ಇದ್ದಾರೆ. ಅವ್ರನ್ನ ಕರ್ತ ಕರ್ಕ ಬಂದು ಸಾಕ್ಬೇಕನ್ನುವಂತ ಅವ್ರಿಗೇನೋ ದಾಹ ಇದೆ. ಅದಕ್ಕೋಸ್ಕರ ನಾವು ಅವ್ರ ಜೊತೆಲಿ ಕೈ ಜೋಡಿಸ್ತಾ ಇದೀವಿ. ನೀವು ಧನ್ಯವಾದಗಳು ಹೇಳ್ತಿದೀವಿ. ನೀವು ಸ್ವಲ್ಪ ಇವ್ರಿಗೆ ಹೆಲ್ಪ್ ಮಾಡ್ರಿ, ಇವ್ರಿಗೂ ಸಹಾಯ ಮಾಡಿದ್ರೆ ಇವರು ಇನ್ನೂ ಬಲವಾಗಿ ಇನ್ನೂ ಅನಾಥರನ್ನ ಬೀದಿಲಿರುವಂತ ಮಕ್ಕಳಿಗೆ ಅವ್ರಿಗೆ ಅನ್ನಪಾನ ನೀಡಕ್ಕೆ ನಿಮ್ಮ ಸಹಾಯ ಮಾಡಿದ್ರೆ ಇವ್ರಿಗೂ ಒಂದ್ ಸ್ವಲ್ಪ ಸಹಾಯ ಮಾಡಕ್ಕೆ ಬಲ ಬರುತ್ತೆ. ದಯವಿಟ್ಟು ಅವ್ರು ಎಷ್ಟೋ ಕಷ್ಟ ಪಡ್ತಿದ್ದಾರೆ, ಅವ್ರ ಕಷ್ಟ ನೋಡಕ್ ಆಗ್ತಿಲ್ಲ. ದಯವಿಟ್ಟು ನೀವು ಏನಾದ್ರೂ ನಿಮ್ ಕೈಲಾದ ಮಟ್ಟಿಗೆ ಈ ಸಮಯ ಇವ್ರಿಗೆಲ್ಲ ವಯಸ್ಸಾದಂತ ತಂದೆ ತಾಯಿಗಳಿಗೆ ನಿಮ್ಮ ತಂದೆ ತಾಯಿ ಅಂತ ಎಷ್ಟೋ ಖರ್ಚು ಮಾಡ್ತಿದ್ದೀರಾ, ಎಷ್ಟೋ ಬಾರಲ್ಲಿ ಎಷ್ಟೋ ಕ್ಲಬ್ಗಳಲ್ಲಿ ಎಷ್ಟೋ ಹಣಕಾಸುಗಳು ಸುಮ್ಮನೆ ವ್ಯರ್ಥ ಮಾಡ್ತಿದ್ದೀರಾ. ಅದಕ್ಕೆ ಇವ್ರನ್ನೆಲ್ಲ ನೋಡಿ, ಅನಾಥ ತಂದೆ ತಾಯಿಗಳನ್ನ ನೋಡಿ ಇವ್ರಿಗೆ ಏನಾದ್ರೂ ನೀವು ಸಹಾಯ ಮಾಡುವಂತೆ ನೀವು ಸಹಾಯ ಮಾಡಿದ್ರೆ ನಿಮಗೂ ಒಳ್ಳೇದಾಗುತ್ತೆ. ದಯವಿಟ್ಟು ಇವ್ರಿಗೆ ಏನಾದ್ರೂ ನೀವು ಸಹಾಯ ಮಾಡ್ರಿ ಎಂದು ಬೇಡ್ತಿದ್ದೀವಿ. ಇಲ್ಲೆಲ್ಲ ಎಷ್ಟೋ ರೂಮುಗಳು ಕಟ್ಬೇಕಾಗಿದೆ, ಎಷ್ಟೋ ವಯಸ್ಸಾದಂಥವ್ರಿಗೆ ಬಾತ್ರೂಮ್ಗಳಿಲ್ಲ, ಎಷ್ಟೋ ಹಣಕಾಸಿನ ಅವಶ್ಯಕತೆ ಬೇಜಾನಿದೆ. ಇದಕ್ಕೆ ನೀವು ಸಹಾಯ ಮಾಡ್ರಿ ಎಂದು ನಿಮ್ಮನ್ನ ಬೇಡ್ಕೊಡತ್ತ ಧನ್ಯವಾದ ಹೇಳ್ತಿದ್ದೀನಿ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಯಾರೆಲ್ಲ ನೋಡ್ತೀರಾ ದಯವಿಟ್ಟು ಶೇರ್ ಮಾಡಿ. ಯಾಕಂದ್ರೆ ಸಹಾಯ ಮಾಡೋರು ಖಂಡಿತ ಮಾಡ್ಬೋದು. ಸ್ಕ್ರೀನ್ ಅಲ್ಲಿ ನಂಬರ್ ಇದೆ, ಸ್ಕ್ಯಾನರ್ ಸಹ ಹಾಕಿರ್ತೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಸಹಾಯ ಮಾಡೋರು ಖಂಡಿತ ಮಾಡಿ ಅಂತ ಕೇಳ್ಕೊಳ್ತೀನಿ. ಓಕೆ, ಧನ್ಯವಾದಗಳು.